ಇನ್ನೂ ಕೂಡ ಸಂದರ್ಭೋಚಿತವಾಗಿ ಅವ ಸಮಯ ಸಂದರ್ಭ ಸಿಕ್ಕಾಗ ಒಂದು ತತ್ವದ ಪದಗಳಾಗಲಿ ಅಥವಾ ಜಾನಪದ ಗೀತೆಗಳನ್ನು ಅಲ್ಲಿ ಹಾಡ್ಬೋದು. ಇನ್ನೂ ಹೆಚ್ಚಿಗೆ ಹಾಡತಕ್ಕಂಥ ಸಾಮರ್ಥ್ಯ ಅವನಿಗಿದೆ. ಅವನು ಇನ್ನೂ ಕೂಡ ಹೆಚ್ಚಿಗೆ ಬಳಕೆ ಮಾಡಿಕೊಂಡ್ರೆ ಇನ್ನೂ ಕೂಡ ಅವ ತನ್ನ ಒಂದು ಪಾಪ್ಯುಲಾರಿಟಿಯನ್ನು ಹೆಚ್ಚಿಗೆ ಮಾಡ್ಕೊತಾನೆ. ಇದೇ ರೀತಿಯಾಗಿ ಅವ ಮುಂದುವರಿಸಲಿ ಅಂತಕ್ಕಂಥ ವಿಚಾರ ಮತ್ತು ಅವನ ವೈಯಕ್ತಿಕ ಜೀವನ ಒಳ್ಳೆಯದಾಗಲಿ ಅಂತಕ್ಕಂಥ ವಿಚಾರ ನಮ್ಮಲ್ಲಿದೆ. ಬಹುಶಃ ಅಲ್ಲಿ ನನಗೆ ಕೆಲವ್ರು ಹೇಳ್ತಾ ಇದ್ದರು, ಬಿಗ್ ಬಾಸ್ನಲ್ಲಿ ಹೋಗ್ತಾ ಇದ್ದಾನ, ಅಲ್ಲೇ ಏನೋ ಒಬ್ರಿಗೊಬ್ರಿಗೆ ಲವ್ ಆಫರ್ ಗಿಫರ್ ಬೆಳೀತೈತಿ, ಆ ರೀತಿಯಾಗಿ ಅವು ಯಾವನ್ನೂ ನಾವು ಕಂಡು ಬಂದಿಲ್ಲ. ಅದಕ್ಕೆ ಅವನ ವೈಯಕ್ತಿಕ ಜೀವನ ಇಲ್ಲಿ ರೂಪಿಸ್ಕೊಳ್ತಾ ಇದ್ದಾನೆ. ಅವನೇ ಹೇಳಿದಾನಲ್ಲ, ನನ್ನ ಹುಡುಗಿ ಹಾಗಿದೆ ಹೀಗಿದೆ ಅಂತ ಅದರೊಳಗೆ ಬಿಗ್ ಬಾಸ್ದಾಗ ಹೇಳಿದಾನವ. ಅದಕ್ಕೆ ಬಹುಶಃ ನಾನು ಈಗ ಹೇಳ್ತಾ ಇಲ್ಲ ಅದ್ರ ಬಗ್ಗೆ. ಬಹುಶಃ ಇಲ್ಲಿ ಬಂದ ಮೇಲೆ ಮತ್ತು ಇನ್ನು ಸಹಜ ಅಲ್ವಾ, ಒಂದು ಗೃಹಸ್ಥಾಶ್ರಮ ಸೇರತಕ್ಕಂಥದ್ದು. ಮುಂದೆ ಅವನ ಮದುವೆ ವಿಚಾರ ಬಿಗ್ ಬಾಸ್ ಬಂದ ನಂತರ ಮಾಡ್ಕೋಬೋದು. ಮದುವೆ ವಿಚಾರವನ್ನು ನಾವು ಕೂಡ ಮದುವೆ ಆಗ್ತಕ್ಕಂಥ ವಿಚಾರವನ್ನು ನಾನು ಕೂಡ ಸಲಹೆ ಕೊಡ್ತೇನೆ ಅವಂಗೆ, ಮದುವೆ ಆಗಪ್ಪ ನೀನು ಅಂತಕ್ಕಂಥ ವಿಚಾರವನ್ನು. ಅದಕ್ಕೆ ಬಹುಶಃ ಆ ಮದುವೆ ವಿಚಾರ ಬಂದಾಗ ಅವ ಇಲ್ಲೇ ಇರ್ತಕ್ಕಂಥ ಬಿಗ್ ಬಾಸ್ನಲ್ಲಿ ಅವು ಯಾವನ್ನ ನಾವು ಕಂಡ್ಕೊಂಡಿಲ್ಲ. ಅದು ನನಗೆ ಭಾಳ ಖುಷಿ, ಭಾಳ ಒಳ್ಳೆಯ ರೀತಿಯಿಂದ ಎಲ್ಲ ಜೊತೆ ಹೊಂದಿದ್ದಾನೆ. ಅದಕ್ಕೆ ಆದ್ರೆ ಹೊರಗೆ ಬಂದ ನಂತರ ಅವನಿಗೆ ಮದುವೆ ವಿಚಾರವನ್ನು ನಾನು ಪ್ರಸ್ತಾಪ ಮಾಡ್ತಾನೆ, ಮದುವೆ ಆಗ್ತಾನವ.